ಹೌದು, ನಾವು ದೇವರ ಮುಂದೆ ಪ್ರಾರ್ಥನೆ ಮಾಡುತ್ತೇವೆ, ಪ್ರದಕ್ಷಿಣೆ ಹಾಕುತ್ತೇವೆ. ಆದರೆ ಕೆಲವು ವಿಶೇಷ ವಿಧಿಗಳು ಇವೆ. ಅವು ನೇರವಾಗಿ ದೇವರ ಚೈತನ್ಯವನ್ನು ನಿಮ್ಮ ಬದುಕಿಗೆ ಸೆಳೆಯುತ್ತವೆ. ಅವುಗಳಲ್ಲಿ ಗಣಹೋಮ ಅತಿ ಶಕ್ತಿಯುತ, ಶೀಘ್ರ ಫಲ ನೀಡುವ ವಿಶೇಷ ಹವನ. ಹಾಗಾದರೆ ಗಣಹೋಮ ಏಕೆ ಮಾಡಬೇಕು? ಗಣಹೋಮ ಇದು ಕೇವಲ ಪೂಜೆ ಅಲ್ಲ, ಇದು ನಿಮ್ಮ ಜೀವನದ ಅಡೆತಡೆಗಳ ಮೇಲೆ ದೇವರ ದೀಪದ ಬೆಳಕು. ಗಣಹೋಮದಿಂದ ನಿಮ್ಮ ಬದುಕಿಗೆ ಬರುವ 4 ಅದ್ಭುತ ಬದಲಾವಣೆಗಳು. 1. ಮದುವೆಯ ಅಡೆತಡೆ ದೂರವಾಗುತ್ತೆ. 2. ಕಲಿಕೆಯಲ್ಲಿ ಉತ್ತಮ ಜ್ಞಾಪಕ ಶಕ್ತಿ. 3. ಯಶಸ್ಸು, ಸಂತೋಷ ಮತ್ತು ಶಾಂತಿ. 4. ನಿತ್ಯ ಜೀವನಕ್ಕೆ ಶಕ್ತಿ ಮತ್ತು ದೇವರ ಆಶೀರ್ವಾದ. ಪ್ರತಿ ಸಂಕಷ್ಟಿ ಚತುರ್ಥಿಯಂದು ಶ್ರೀ ಮಹಾಗಣಪತಿ ದೇವಸ್ಥಾನ ವಂಡ್ಸೆ ನಡೆಯುವ ಸಾರ್ವಜನಿಕ ಗಣಹೋಮದಲ್ಲಿ ನೀವು ಭಾಗವಹಿಸಬಹುದು. ಇದು ಎಲ್ಲರಿಗೂ ಮುಕ್ತ, ಸಮಸ್ತ ಜನರ ಹಿತಕ್ಕಾಗಿ ದೇವರ ಸಂಕಲ್ಪದೊಂದಿಗೆ. ಬನ್ನಿ, ಶ್ರದ್ಧೆಯಿಂದ ಭಾಗವಹಿಸಿ. ಸೇವಾ ಬುಕ್ಕಿಂಗ್ 081053 12607. ಸ್ಥಳ ಶ್ರೀ ಮಹಾಗಣಪತಿ ದೇವಸ್ಥಾನ, ವಂಡ್ಸೆ.